ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಇಪ್ಪತ್ತು ನಾಲ್ಕು ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala.
ಅವತ್ತಿಂದ ಮೇಡಮ್ ಜೆಡ್ ಪಿ ಸೋಲಿದ ಮೇಲಿಂದ ಅವತ್ತಿಂದ ಕಾಂಗ್ರೆಸ್, ಇನ್ನ ಮುಂದೆಯಿಂದ ಕಾಂಗ್ರೆಸ್. ನಾವು ಮೂರು ಪಕ್ಷ ಮೂರು ಪಕ್ಷ ಸದಸ್ಯರು ಬಂದು ಫೋನ್ ಮಾಡಲ್ಲ, ಮತ್ತೆ ನಾವು ಫೋನ್ ಮಾಡಿದ್ವಿ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ಅವತ್ತು ನಾನು ಎಷ್ಟು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮನೆ ಮಾಡಿದ್ರೆ ಬಂದು ನನಗೆ ಬಂದು ಓಟ್ ಹಾಕಿದ್ದಾರೆ. ಅವರು ನಾನು ಸಾಯೋವರೆಗೂ ಅವ್ರ ಋಣ ಇರ್ತೀನಿ. ಮೇಡಮ್ ಕೇಳ್ತಾ ಇದ್ರು, ಬಿಜೆಪಿ ಕಾಂಗ್ರೆಸ್ ಸೇರ್ಕೊಂಡಿದ್ವಾ? ಅದೇ ಟಿಗೊಲ್ಲೆಯಲ್ಲಿ ಮೇಡಮ್ ಜೆಡ್ ಪಿ ಒಂದ್ಸಲಿ ಸೋತೋದ್ರು, ಸೋತೋಗ ಟೇಜ್ ಹಾಕಿದ್ರು, ಟೇಜಿಗೆ ಹಕ್ಕಿಲ್ಲ. ಇವತ್ತು ಅಂತವ್ರೆ ಒಳ್ಳೆಯವರು ಮೇಡಮ್ಗೆ. ನಾವೆಲ್ಲ ಅವತ್ತು ಎಷ್ಟು ನೋವು ತಿಂದಿದ್ವಿ ಗೊತ್ತಾ? ಮೇಡಮ್ ನಿಮ್ ಪದವಿ ಇಲ್ಲ, ನಿಮ್ ಟೈಮ್ ಮೇಲೆ ಆಗ ಹೋಗ್ಬಾರ್ದು ಅಂದ್ರು. ಇವತ್ತು ಅವರು ಒಳ್ಳೆಯವರಾಗಿದ್ದಾರೆ, ನಾವು ಕೆಟ್ಟವರು. ಯಾಕಂದ್ರೆ ನಾವು ದುಡಿತಾ ಇದ್ದೀವಿ, ಇವತ್ತು ದುಡಿತಾ ಇದ್ದೀವಿ. ಮೊನ್ನೆ ಮೊನ್ನೆ ಬಂದು ನಾವು ಕಾಂಗ್ರೆಸ್ ಸೇರಿಲ್ಲ, ನಾವು ಅಧ್ಯಕ್ಷ ಆಗ್ಬಾರ್ದಾ? ನಮಗೂ ನಮಗೂ ಒಂದು ಪದವಿ ಅನ್ನೋದು ನಮಗೂ ಇರ್ತದೆ ಆಸೆ.
ನಾವು ಯಾವ ಎಂ ಎಲ್ ಎ ಸೇರ್ಕೊಂಡು ಗೆದ್ದವರಲ್ಲ, ಹದಿನಾಲ್ಕು ಜನ ಮೆಂಬರ್ ನಮ್ಮಿಂದ ಎಂ ಎಲ್ ಎ ಗೆದ್ದಿದ್ದಾರೆ. ಅಧಿಕಾರಕ್ಕೆ ಆಸೆ ಪಡೋರು ಮಾತ್ರ ಎಂ ಎಲ್ ಎ ಜೊತೆ ಇರೋದು. ಅಧಿಕಾರ ಆಸೆ ಇಲ್ಲದೆ ಆಯಮ್ಮನ ಜೊತೆ ದುಡಿಯೋಂಥವ್ರಿಗೆ ಏನು ಪ್ರಯೋಜನ ಆಗಿಲ್ಲ. ನಮ್ಮ ಪಾರ್ಟಿ ಇವ್ರು ದುಡ್ಡಿದಾರ, ಇವ್ರ ಪಾರ್ಟಿಯಲ್ಲಿ ನಿಯತ್ತಿದೆಯಾ ಇಲ್ವಾ, ಏನು ಇಲ್ಲ. ನಾವು ಅವ್ರ ಹಿಂದೆ ಹೋದ್ರೆ ಅಯ್ಯಮ್ಮ ಯಾವ ನಾಯಿ ತರ ನೋಡಿದ್ರೆ ಏನಕ್ಕೆ ಬೇಕು ಸರ್? ಹೇಳ್ತಾ ಇರೋದು ನಿಮ್ಗೆ ನಮ್ಮ ಅವಶ್ಯಕತೆ ಇದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ನಮ್ಮ ದಾರಿ ನಾವು ನೋಡ್ಕೊಳ್ಳಿ ಅಂತ ಹೇಳಿ.
ನಮಗೆ ಆಹ್ವಾನ ನೀಡಿಲ್ಲ ಮೇಡಮ್. ನಾನು ಡೈರೆಕ್ಟ್ ಆಗಿ ನಾನು ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ನಮ್ಮನ್ನ ಸ್ಥಳೀಯ ಸದಸ್ಯನಾಗಿರೋ ನಮ್ಮ ಮಿಸಸ್ ಸದಸ್ಯರಾಗಿದ್ದಾರೆ, ಯಾಕೆ ಕರ್ದಿಲ್ಲ? ಯಾಕೆ ನಾವು ಮಾಡಿದ ಪಾಪ ಅದು ಏನು? ಕೈ ಕಾಲು ಇಟ್ಕೊಂಡು ಓಟ್ ಕೊಡ್ಸಿದ್ವಲ್ಲ, ಇವತ್ತು ನಮ್ಮನ್ನ ಎಲ್ಲಿಟ್ಟಿದ್ದಾರೆ?
ನಮ್ಮನ್ನ ಚುನಾವಣೆ ಬಳಸ್ಕೊಂಡು ಗೆದ್ದ ಮೇಲೆ ನಮ್ಮನ್ನ ಒಂಥರ ಪರಕೆ ಬಿಸಾಕ್ದಂಗೆ ಬಿಸಾಕಿದ್ದಾರೆ. ನಿಮ್ಗೆ ಬೇಡ ಬೇಡ ಏನಾದ್ರೆ ಬಿಟ್ಬಿಡಿ, ನಮ್ಗೆ ಅದರಲ್ಲೇ ಸಮಯ ಇದಿಲ್ಲ. ಬಟ್ ನಮ್ಮನ್ನ ಯಾಕೆ ಯಾವ ಯಾವ ಬೇಸ್ನಲ್ಲಿ ಬಿಟ್ರಿ? ನಾಳೆ ಎಲೆಕ್ಷನ್ ಬಂದ್ರೆ ನಾವು ಗೆಲುವು ಮಾಡ್ತೀವಿ. ಇಡೀ ಗ್ರಾಮ ಪಂಚಾಯತ್ ಸದಸ್ಯರು ನಾವು ನಾಲ್ಕು ಜನ ಸೇರಿ ಪಬ್ಲಿಕ್ ಸೇರಿ ಗೆಲುವು ಮಾಡ್ತೀವಿ.
ಗ್ರಾಮ ಪಂಚಾಯಿತಿ ಯಾಪದಲ್ಲಿ ಹದಿನೇಳು ಊರು ಸೇರುತ್ತೆ. ಹದಿನೇಳು ಊರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಒಂದು ಚುನಾವಣೆ ನಡೀತು. ಚುನಾವಣೆ ನಡೆದ ಮೇಲೆ ನಾವು ಅವತ್ತಿಂದ ಮೇಡಮ್ಮ ಜಡ್ ಪಿಯ ಸೋಲಿದ ಮೇಲಿಂದ ಅವತ್ತಿಂದ ಕಾಂಗ್ರೆಸ್ಸು, ಇನ್ನೂ ಮುಂದೆಯಿಂದ ಕಾಂಗ್ರೆಸ್. ನಾವು ಹೊಸದಾಗಿ ನಾವು ಬಂದು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿಲ್ಲ. ಆಮೇಲೆ ಚುನಾವಣೆ ಬಂತು, ಎರಡು ವರ್ಷ ಆಯಿತು, ಮುಗೀತು. ಮತ್ತೆ ಚುನಾವಣೆ ಬಂತು. ಚುನಾವಣೆ ಬಂದ ಮೇಲೆ ಒಂದು ಐದು ಜನ ಇದ್ವು. S C canvass S C ಬಂತು ಅಧ್ಯಕ್ಷರದು. ಐದು ಜನ ಇದ್ವು. ಐದು ಜನ ಇದ್ಕೊಂಡು ಎಲ್ಲ ಡಿಸಿಷನ್ ಮಾಡಿಕೊಂಡ್ವು. ಮಾಡಿಕೊಂಡು ಒಂದು ಮೂರು ನಾಲ್ಕು ಮೀಟಿಂಗ್ ಮಾಡಿದ್ರು. ಮಾಡಿ ಮಾಡ್ತು ಮಾಡಿದ್ರು ಮಾಡ್ದು ನೀನು ಅವರು ಇವರು ಅಂದ್ಕೊಂಡಿದ್ರು. ಮತ್ತೆ ಮೂರು ಮೀಟಿಂಗ್ ಆಯಿತು. ನಮ್ಮ ಮತ್ತೆ ಏನೋ ನಮ್ಗೆ ಬೇಜಾರಾಯ್ತು ನನಗೆ, ಏನಪ್ಪ ನಾನು ಇಷ್ಟು ದಿನದಿಂದ ದುಡ್ದಿದ್ದೀವಿ, ಮತ್ತು ಸದಸ್ಯರೆಲ್ಲರೂ ಬಸ್ಸಲ್ಲಿ ನಿಮ್ಮ ಮಿಸ್ಸಸ್ಸು ಹತ್ತೊಂಬತ್ತರಲ್ಲಿ ನಿಮ್ಮ ಮಿಸ್ಸಸ್ ಆಗಿದೆ ಆಗಿದ್ದಾರೆ, ಮತ್ತೆ ನೀನು ಆಗಬೇಕು, ಪಂಚಾಯತ್ ನೀಟಾಗಿ ನಡ್ಕೊಂಡು ಹೋಗ್ತೀಯ ಅಂತ ಹೇಳಿದ್ರು. ಒಂದೇ ಎಲ್ಲ ನನಗೆ ಬೆಂಬಲ ನೀಡಿದ್ರು. ಹದಿನಾಲ್ಕು ಜನ ನನಗೆ ಕಾಂಗ್ರೆಸ್ಸಿಂದ ಹದಿನಾಲ್ಕು ಜನ ಓಟ್ ಹಾಕಿದ್ರು. ಕಾಂಗ್ರೆಸ್ಸಿಂದ ಗೆದ್ದೆ. ಮತ್ತು ಬಿ ಜೆ ಪಿ ಅವರು ನನ್ನ ಪ್ರೀತಿ ವಿಶ್ವಾಸ ನೋಡಿ ಅವರು ಆರು ಓಟ್ ನನಗೆ ಹಾಕಿದ್ರು. ಇದ್ಮೇಲೆ ನಾನು ಎಮ್ ಎಲ್ ಎಗೆ ಹೇಳಿದ್ವಿ ನಾವು. ಎಮ್ ಎಲ್ ಎಗೆ ಹೇಳಿ ಎಮ್ ಎಲ್ ಎ ಏನು ಬೇಜಾರಾಗಿದ್ರು ಆಯಿತು ಅಂತ ಹೇಳಿದ್ವು. ಮತ್ತು ಪಿ ಎ ಫೋನ್ ಮಾಡಿ ಎಲೆಕ್ಷನ್ ಇತ್ತು, ಎಲೆಕ್ಷನ್ ಆಗಿತ್ತು. ಆದ್ಮೇಲೆ ಸ್ಟೇಟ್ಮೆಂಟ್ ಕೊಡುವಾಗ ಗೋಪಿಗೆ ಫೋನ್ ಮಾಡಿ, ನೋಡಪ್ಪ ಆಗೋಗಾಗಿದೆ, ಕಾಂಗ್ರೆಸ್ ಹೆಸರು ಹೇಳ್ರಿ ಅಂದರು. ನಮ್ಗೆ ಪ್ರೀತಿಯಿಂದ ಕಾಂಗ್ರೆಸ್ ಇದೆ ಇದ್ದಿದ್ದು. ನಾವು ಯಾಕಂದ್ರೆ ಅವತ್ತಿಂದ ಕಾಂಗ್ರೆಸ್ ಇದ್ದು ಯಾಕೆ ಬಂಡಾಯ ಗಿಂಡ ಏನು ಹೇಳಿಲ್ಲ, ನಾವು ಕಾಂಗ್ರೆಸ್ ಹೆಸರು ಹೇಳಿದ್ವು. ಆಯಿತು, ಇವಾಗ ಐದು ತಿಂಗಳಾಗ್ತಾ ಇದೆ, ಐದು ತಿಂಗಳಾಗ್ತಾ ಇದೆ. ಆದ್ಮೇಲೂ ಇವು ಮೂರು ಫಂಕ್ಷನ್ ಆಗಿದೆ. ಫಸ್ಟ್ ಮಶಾನ ಆಯಿತು, ಮಶಾನಾಗೆ ಮೇಡಮ್ ಬಂದರು. ಅವಾಗ ಗಮನಕ್ಕೆ ನಮ್ಮ ಗಮನಕ್ಕೆ ತಂದಿಲ್ಲ. ಮತ್ತು ನಲ್ಲೂರು ಬ್ರಿಡ್ಜ್ದು ತುಂಬ ಅನುಕೂಲ ಇತ್ತು, ಮೇಡಮ್ ಹಾಕಿದ್ದಾರೆ, ಆರು ಕೋಟಿ ಹಾಕೊಂಡು ಬಂದಿದ್ದಾರೆ. ಆದ್ರೂ ಸದಸ್ಯರು ಹದಿನಾಲ್ಕು ಸದಸ್ಯರಿಗೂ ಹೇಳಿಲ್ಲ, ಆ ಗ್ರಾಮ ಅಧ್ಯಕ್ಷರಿಗೂ ಹೇಳಿಲ್ಲ. ಅವಾಗೂ ಸದಸ್ಯರು ನೋಡಿದ್ರು. ಇವಾಗ ಮೊನ್ನೆ ಬಾರ್ಲಿಯಲ್ಲಿ ಫಿಲ್ಟರ್ ಓಪನ್ ಆಗಿದೆ. ಫಿಲ್ಟರ್ ಓಪನ್ ಆದ್ಮೇಲೆ ಬಂದು ನಮ್ಗೆ ಹೇಳಿಲ್ಲ. ಅವಾಗ ನಾವು ನಾನು ಆಯ್ತು ತಾಳ್ಮೇಲೆ ಇರ್ರಿ, ಹದಿನಾಲ್ಕು ಜನ ಕೇಳ್ತಾ ಇದಾರೆ, ಏನಪ್ಪ ನಾವು ಕಾಂಗ್ರೆಸ್ಸಲ್ಲಿ ಇದ್ದೀವಿ, ಏನು ಇವಾಗ ನಾವು ನಮ್ಗೆ ಕರ್ದಿಲ್ಲ, ನಾವು ದಾರಿ ಅಂತ. ಅಣ್ಣ ಬೇಡಣ, ನಾನು ಅಧ್ಯಕ್ಷರಾಗಿದ್ದೀನಿ, ಕೆಟ್ಟ ಹೆಸರು ಬೇಡ, ಇಡಿ ಐದು ದಿನ ಸುಮ್ಮನೆ ಎರಡು ದಿನ ವೆಯ್ಟ್ ಮಾಡೋಣ ಅಂತ ಇದ್ದೀವಿ. ಇವಾಗ ಅವರು ನನ್ಗೆ ಫೋರ್ಸು, ಏನಪ್ಪ ನೀನು ಯಾವ್ದನ್ನ ತೋರಿಸೇ ನಮ್ಮ ದಾರಿ ನಾನು, ಅದಕ್ಕೆ ನಾನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಾವು ಆವತ್ತಿಂದ ಕಾಂಗ್ರೆಸ್ಸಲ್ಲಿ ಇದ್ದೀವಿ, ಇವಾಗ ನಮ್ಮ ಗಮನಕ್ಕೆ ಬಂದು ಯಾವ ಎಲ್ಲ ಮಾಡ್ತಾ ಇದ್ದಾರೆ ಮೇಡಮ್ಮ. ಅದಕ್ಕೆ ಸದಸ್ಯರು ನಾನು ನಾನು ಇವಾಗ ಅವ್ರನ್ನ ಕೇಳ್ಕೊಂಡಿದ್ದೀನಿ, ಅಪ್ಪ ಇದೇ ಫೈನಲ್ ಸ್ಟೇಟ್ಮೆಂಟ್ ಕೊಡೋಣ, ಏನು ನಮ್ಮನ್ನು ಕರೆದು ಇಲ್ಲಪ್ಪ ಹಿಂಗೆ ನಡೆದೋಗಿದೆ ಕಷ್ಟ ಸುಖ ಅಂತ ಕರೆದ್ರೆ ಹದಿನೈದು ದಿನ ಹದಿನೈದು ದಿನ ಕರೆದು ಅವ್ರು ಹೇಳಿದ್ರೆ ಅವ್ರಿಗೆ ನಾನು ಏನು ಹೇಳ್ತೀನಿ, ಇಲ್ಲಾಂದ್ರೆ ಅವ್ರ ದಾರ ಅವ್ರು ನೋಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ, ನಾನು ಕೈ ಇಟ್ಕೊಂಡಿದ್ದೀನಿ ಬೇಡ. ಕೆ ಜಿ ಎಫ್ ತಾಲೂಕಲ್ಲಿ ಕಾಂಗ್ರೆಸ್ ಇರಬೇಕು, ಪಂಚಾಯತಿ ಒಳ್ಳೆ. ಇನ್ನೊಂದು ಹದಿನೇಳು ಹದಿನಾರು ಗ್ರಾಮ ಪಂಚಾಯತಿಯಲ್ಲಿ ಟಿ ಗೊಲ್ಲಲ್ಲಿ ಗ್ರಾಮ ಪಂಚಾಯತಿ ಇಪ್ಪತ್ತಾರು ಸದಸ್ಯರು, ಇಪ್ಪತ್ತು ಸದಸ್ಯರಲ್ಲಿ ಇಪ್ಪತ್ತು ಜನ ಕಾಂಗ್ರೆಸ್ ಅವರು. ಇವಾಗ ಹದಿನಾಲ್ಕು ಜನ ಇದಾರೆ, ನಂಬರ್ ಒನ್ ಒಂದೇ ಕಡೆ ಇದ್ದಾರೆ. ಇಷ್ಟು ದಿನ ಆದ್ರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾಕೆ ಮೇ ಹಿಂಗೆ ಮಾಡ್ತಾ ಇದ್ದಾರೆ ನಮ್ಮನ್ನ?
ಮೂರು ಫಂಕ್ಷನ್ ಆಗಿದೆ, ಮೂರು ಫಂಕ್ಷನ್ ಸದಸ್ಯರಿಗೊಂದು ಫೋನ್ ಮಾಡಲ್ಲ, ಮತ್ತು ನಾವು ಫೋನ್ ಮಾಡಿದ್ದೀವಿ, ಫೋನ್ ಮಾಡಿದ್ರೆ ನಾವು ಫೋನ್ ರಿಸೀವ್ ಮಾಡಲ್ಲ ಏನಂತ. ಅದಕ್ಕೆ ನಾವು ಬೇ ಬೇಡ ಬೇಕಾಗಿಲ್ಲ, ಸದಸ್ಯರು ಕೇಳಿದಾರೆ. ಅದಕ್ಕೆ ನಾನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ, ನಾನು ಕೇಳ್ತಾ ಇದ್ದೀನಿ, ದೊಡ್ಡವ್ರನ್ನ ಕೇಳ್ತಾ ಇದ್ದೀನಿ, ಮೇಡಮ್ನ ಕೇಳ್ಕೊತಾ ಇದ್ದೀವಿ. ಏ ಅವ್ರಿಗೆ ನಾನು ನೀವೇನೋ ಹೇಳಿದ್ರೆ ಅವ್ರಿಗೂ ನಾನು ಒಂದು ದಾರಿ ತೋರಿಸ್ತೀನಿ. ಯಾಕಂದರೆ ನಾನು ಅವತ್ತು ನಾನು ಎಷ್ಟು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಮನೆ ಮನೆ ಹತ್ರ ಬಂದು ನನಗೆ ಬಂದು ಓಟ್ ಹಾಕಿದ್ದಾರೆ. ಅವ್ರಿಗೆ ನಾನು ಸಾಯೋವರೆಗೂ ಅವ್ರ ಋಣ ಇರ್ತೀನಿ. ಅಧ್ಯಕ್ಷರು ನಾನು ಮಿಸ್ಸಸ್ ಮಾಡಿದ್ರು, ಇವಾಗ ನನ್ನ ಮಾಡಿದ್ದಾರೆ, ನಾನು ಸಾಯೋವರೆಗೂ ಋಣ ಇರ್ತೀನಿ ಅವ್ರಿಗೆ. ನಾ ಅವ್ರು ನಾನು ಕೇಳ್ತಾ ಇದ್ದಾರೆ, ಅವರು ಹೋಗಿಲ್ಲ ಪಾಪ, ಅವ್ರಿಗೆ ನಾನು ಗೌರವ ಕೊಡ್ತೀನಿ. ಅದಕ್ಕೆ ನಾನು ಹಣ ಬೇಡಣ, ಒಂದು ಪ್ರೆಸ್ ಮೀಟ್ ಮಾಡೋಣ, ಮೇಡಮ್ ಗಮನಕ್ಕೂ ಹೋಗಲಿ, ಆಮೇಲೆ ಏನು ಡಿಸಿಷನ್ ಮಾಡ್ಕೊಳ್ಳೋಣ ಹೇಳ್ತಾ ಇದ್ದೀನಿ. ಪಕ್ಕ ಕಾಂಗ್ರೆಸ್ ಅಲ್ಲ, ನಮ್ಮನ್ನ ಯಾಕೆ ಕರೀತಾ ಇಲ್ಲ? ಮೇ ಮೇಡಮ್ನೇ ಕೇಳ್ತಾ ಇದ್ದೀವಿ ನಾವು, ಯಾಕೆ ಬೇರೆ ಬೇರೆ ಯಾಕೆ ಮಾತಾಡೋದು? ಮೇಡಮ್ನೇ ಕೇಳ್ತಾ ಇದ್ದೀವಿ. ಪಿ ಎ ಇದ್ಕೊಂಡು ನಾನು ಫೋನ್ ಮಾಡಿದೆ ಪಿ ಎಗೆ, ಎರಡು ದಿನ ಬೇಡ ಸುಮ್ಮನೆ ಇರಪ್ಪ, ಸ್ವಲ್ಪ ಮೇಡಮ್ ಕೋಪದಲ್ಲಿ ಇದ್ದಾರೆ ಬೇಡ ಅಂತ. ಕೋಪದಲ್ಲಿ ನಾವೇನು ಬೆ ಕಾಂಗ್ರೆಸ್ಸಿಂದ ಬಂದು ಬಿ ಜೆ ಪಿಯಲ್ಲಿ ಬಿ ಜೆ ಪಿಯಿಂದ ಬಂದು ಕಾಂಗ್ರೆಸ್ ಸೇರ್ಕೊಂಡಿದ್ದೀವ ನಾ ಪಕ್ಕ. ಅವರ ಅವ್ರಿಗೆ ಇವಾಗ ಯಾರ್ಯಾರಿಗೋ ಹೆಂಗಂಗಿದೆ, ಮೊನ್ನೆ ಮೊನ್ನೆ ಬಂದವ್ರಿಗೆಲ್ಲ ಇವಾಗ ಅವ್ರಿಗೆ ಗೌರವ ಇದೆ. ನಾವು ದುಡಿದವರು ಮೇಡಮ್ ಒಂದು ಜೆಡ್ ಪಿ ಎಲ್ಲಿ ಸೋತುವಾಗ ನಾವು ಎಷ್ಟು ಕಷ್ಟಪಟ್ಟಿದ್ವಿ ನಮ್ಗೆ ಗೊತ್ತು. ನಾವು ಇವಾಗ ನಿಯತ್ತಾಗಿದ್ದೀವಿ, ನಾವು ಅಧ್ಯಕ್ಷರಾಗಬಾರ್ದಾ? ನಮಗೂ ನಮಗೂ ಒಂದು ಪದವಿ ಅನ್ನೋದು ನಮಗೂ ಇರ್ತದೆ ಆಸೆ. ಅದು ನಾನೆಲ್ಲ ಡಿಸೈಡ್ ಮಾಡ್ಕೊಂಡದ್ದು. ಸದಸ್ಯರು ಇವಾಗ ಒಂದು ಮಾತು ಹೇಳ್ಬೇಕಂದ್ರೆ ಗೊಲ್ಲಲ್ಲಿ ಒಂದು ಯಾರು ಲೀಡರ್ ಆಗಲಿ ಗೊತ್ತಾಗಿಲ್ಲ, ಇದು ಸದಸ್ಯರೇ ನನ್ನನ್ನು ಚೇರ್ಮನ್ ಆಗಿರೋದು. ಸದ ಲೀಡರ್ಗೆ ಯಾರಿಗೂ ಗೊತ್ತಾಗಿಲ್ಲ. ನಾವಂತ ನಾವು ಸದಸ್ಯರೆಲ್ಲ ನಡೀರಿ ಅಂತ ನಾವು ಹೋಗಿರೋದು. ಸದಸ್ಯರೇ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಅದಕ್ಕೆ ಅವಾಗ ಕೇಳ್ತಾ ಇದ್ದಾರೆ, ಅಪ್ಪ ನಮ್ಮ ದಾರಿ ನಾವು ನೋಡ್ಕೊಂಡ್ರೆ ಬೇಡ, ನಾವು ಒಗ್ಗಟ್ಟಾಗಿದ್ದೀವಿ ಇರೋಣ ಅಂತ ನಾನು ತಾಳ್ಮೆ ಮೇಲೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ನಂಗೆ ಗಮನಕ್ಕೆ ಯಾವುದಿಲ್ಲ. ಅದಕ್ಕೆ ಮೇಡಮ್ಗೆ ಹೋಗ್ಲಿ ಅಂತ ಹದಿನೈದು ದಿನ ಆ ಒಳಗೆ ನಮ್ಗೆ ಕರೆದು, ಇಲ್ಲಪ್ಪ ನಡೀದು ಏನನ್ನ ಹೆಚ್ಚು ಕಡಿಮೆ ಆಗಿದೆ ಬೇಡ ಒಗ್ಗಟ್ಟಾಗೋಣ ಅಂತ ಏನು ಹೇಳ್ತಾರೋ ನೋಡ್ಬೇಕಂತ ಇನ್ನೂ ಎರಡು ದಿನ ವೆಯ್ಟ್ ಮಾಡ್ತೀವಿ ಸರ್. ಮೊನ್ನೆ ಮೊನ್ನೆ ಬಂದಿರೋ ಗೌರವ ನಮಗಿಲ್ಲ, ನಾವು ದುಡಿದು ನಾವು ಇದ್ದೀವಿ. ಅದೇ
ಮಾತಾಡಿ ಮಾತಾಡಿ ಮಾತಾಡಿ.
ಅದೇ ಟಿ ಗೊಲ್ಲೆಯಲ್ಲಿ ಮೇಡಮ್ಮ ಜೆಡ್ ಪಿ ಒಂದ್ಸಲಿ ಸೋತೋಗಿದ್ರು, ಸೋತೋಗ ಟೇಜ್ ಹಾಕಿದ್ರು, ಟೇಜಿಗೆ ಹಾಕ್ಸಿಲ್ಲ. ಇವತ್ತು ಅಂಥವ್ರೇ ಒಳ್ಳೆಯವ್ರು ಮೇಡಮ್ಗೆ. ನಾವೆಲ್ಲ ಅವತ್ತು ಎಷ್ಟು ನೋವು ತಿಂದಿದ್ವಿ ಗೊತ್ತಾ, ಮೇಡಮ್ ನಿನ್ ಪದವಿ ಇಲ್ಲ, ನೀನು ಟೇಜ್ ಮೇಲೆ ಆಗ ಹೋಗ್ಬಾರ್ದು ಅಂದ್ರು. ಇವತ್ತು ಅವರು ಒಳ್ಳೆಯವರಾಗಿದ್ದಾರೆ, ನಾವು ಕೆಟ್ಟವ್ರು. ಯಾಕಂದ್ರೆ ನಾವು ದುಡಿತಾ ಇದ್ದೀವಿ, ಇವತ್ತು ದುಡಿತಾ ಇದ್ದೀವಿ. ಮೊನ್ನೆ ಮೊನ್ನೆ ಬಂದು ನಾವು ಕಾಂಗ್ರೆಸ್ ಸೇರಿಲ್ಲ. ಗೊಲ್ಲೆಯಲ್ಲಿ ಮೇಡಮ್ಗೆ ಟೇಜ್ ಹಚ್ತಿಲ್ಲ, ಅವಾಗ ನಾವು ಗಲಾಟೆ ಮಾಡಿ ಬಂದ್ಬಿಟ್ಟು ನಾವೆಲ್ಲ. ಇವಾಗ ಅವ್ರನ್ನೇ ಅವ್ರಿಗೆ ಪೋಸ್ಟ್ ಬೇಕು ಮತ್ತು ಅವರೇ ಒಳ್ಳೆಯವರು ಆಗಬೇಕು. ನಾವು ಇವಾಗ ನಮ್ಮನ್ನ ಏನಂತ ನೋಡ್ತಾ ಇದ್ರೆ ನಮಗೆ ಗೊತ್ತಾಗ್ತಾ ಇಲ್ಲ.
ನಾನು ಏನು ಹೇಳ್ಬೇಕಂತಂದ್ರೆ ಒಂದು ವಿಷಯ ಅಂತಂದರೆ, ನಮ್ಮ ಮೊನ್ನೆ ಶನಿವಾರ ಬಾರ್ಲಿ ಗ್ರಾಮದಲ್ಲಿ ಈ ಕುಡಿಯೋ ನೀರು ವಿಷಯದಲ್ಲಿ ಉದ್ಘಾಟನೆ ಆದಂಥ ಸಮಾರಂಭಕ್ಕೆ ನಮಗೆ ಆಹ್ವಾನ ನೀಡಿಲ್ಲ. ಮೇಡಮ್, ನಾವು ಡೈರೆಕ್ಟಾಗಿ ನಾನು ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ನಮ್ಮನ್ನು ಸ್ಥಳೀಯ ಸದಸ್ಯನಾಗಿರೋ ನಮ್ಮ ಮಿಸಸ್ ಸದಸ್ಯರಾಗಿದ್ದಾರೆ, ಯಾಕೆ ಕರೆದಿಲ್ಲ? ಮೊದಲನೇ ನನ್ನ ಪ್ರಶ್ನೆ. ಅದು ಅದಕ್ಕೆ ಮೊದಲು ಒಂದು ಸಲ ನಮ್ಮ ಮಶಾಣಕ್ಕಂತ ಗೊಲ್ಲಳ್ಳಿಗೆ ಅಂತ ಮಶಾಣ ಗುರುತಿಸಬೇಕಾದ್ರೆ ಅಲ್ಲಿ ಬಂದಂಥ ಸಮಯದಲ್ಲೂ ನಮ್ಮನ್ನು ಯಾರು ಅಂತ ಗಮನಿಸಿಲ್ಲ. ಯಾಕೆ? ನಾವು ಮಾಡಿದ ಪಾಪ ಆದರೂ ಏನು?
ಈಗ ನಾವು ನಿಮಗೆ ನಿಮಗೋಸ್ಕರ ನಾವು ಅದೇ ಬಾರ್ಲಿ ಗ್ರಾಮಕ್ಕೆ ಹೋದಾಗ ಅಲ್ಲಿ ಜನ ನೀವು ಈಗ ವಿಧಾನಸಭೆಗೆ ಓಟಕ್ಕಂತ ಈಗ ದಯವಿಟ್ಟು ಊರಿಗೆ ಬರಬೇಡಿ ಅಂತ ಕೇಳಿದಾಗ ಕೂಡ ನಾವು ಹೋಗಿ ಕೇಳ್ಕೊಂಡಿದ್ವಿ. ಇನ್ನು ಮುಂದೆ ಆ ಥರ ಆಗೋದಿಲ್ಲ, ನಾವು ನಿಂತ್ಕೊಂಡು ನಿಮ್ಗೆ ಏನು ಮೂಲ ಸೌಕರ್ಯ ಬೇಕೋ ನಾವು ಕೊಡಿಸ್ತೀವಿ, ಮೇಡಮ್ ಕಡೆಯಿಂದ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಕೈ ಕಾಲು ಹಿಡ್ಕೊಂಡು ಓಟ್ ಕೊಡಿಸಿದ್ದೀವಲ್ಲ, ಇವತ್ತು ನಮ್ಮನ್ನು ಎಲ್ಲಿಟ್ಟಿದ್ದೀರಿ ನೀವು? ನಾನು ಕೇಳೋದಷ್ಟೇ ಸರ್. ಅದು ಬಿಟ್ಟರೆ ನನಗೆ ಬೇರೆ ಯಾವ ಬೇಸರನೂ ಇಲ್ಲ. ನಿಮ್ಮ ನಿಮಗೋಸ್ಕರ ನಾವು ಎಷ್ಟೆಲ್ಲ ದುಡ್ದಿದ್ವಲ್ಲ, ಹದಿನೇಳು ಊರಲ್ಲಿ ಹೋಗ್ಬಿಟ್ಟು ಪ್ರತಿ ಮನೆಗೆ ಹೋಗ್ಬಿಟ್ಟು ದುಡ್ದಿವಲ್ಲ, ನಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಇವತ್ತು ನಮ್ಮನ್ನು ಎಲ್ಲಿಟ್ಟಿದ್ದೀರಿ ನೀವು? ಯಾಕೆ, ಏನಾಯಿತು? ನಮ್ಮಿಂದ ತಪ್ಪಾಗಿರೋದು ಏನು? ಅದು ನಮಗೆ ಗಮನಕ್ಕೆ ನಮ್ಗೆ ತಂದುಬೇಡಿ. ನಾವು ತಪ್ಪು ಮಾಡಿದ್ರೆ ತಪ್ಪನ್ನು ನಾವು ಕ್ಷಮಿಸ್ಕೊತೀವಿ. ಇಲ್ಲ ನೀವು ನಮ್ಮ ಪಕ್ಷಕ್ಕೆ ನಮ್ಮ ಬರೀ ನಮ್ಮ ವಿಧಾನಸಭೆ ಎಲೆಕ್ಷನ್ಗೆ ಸೀಮಿತವಾಗಿದ್ದೀರ ಅಂತಂದರೆ ನಮ್ಮನ್ನು ಕ ಇಲ್ಲ ನೀವು ಹೋಗಿ ಅಂತೇಳಿ ನಮ್ಮ ದಾರಿ ನಾವು ಹುಡ್ಕೊಂಡು ಹೋಗ್ತೀವಿ.
ಕಳ್ಳಿಕೊಪ್ಪ ಗ್ರಾಮ ಕ್ಷೇತ್ರದ ಸದಸ್ಯರ ಗಂಡ. ಏನು ಇವತ್ತಿನ ದಿವಸ ಪ್ರೆಸ್ ಮೀಟ್ ಕರೆದಿದ್ದೀವಿ, ನಮ್ಮನ್ನು ಕಡೆಗಣಿಸಿದ್ದಕ್ಕೆ ಪ್ರೆಸ್ ಮೀಟ್ ಕರೆದಿರೋದು. ನಾವು ಸುಮಾರು ಹತ್ತು ವರ್ಷಗಳಿಂದ ಬಿ ಜೆ ಪಿಯಲ್ಲಿ ದುಡ್ದು ದುಡ್ಕೊಂಡಿದ್ವಿ. ಅಲ್ಲಿಂದ ಚುನಾವಣೆ ಚುನಾವಣೆ ಟೈಮಲ್ಲಿ ನಮ್ಮನ್ನು ಕರ್ಕೊಂಡ್ರು ಕರ್ಕೊಂಡು ನಮ್ಮನ್ನು ಚುನಾವಣೆಗೆ ಬಳಸ್ಕೊಂಡು ಗೆದ್ದ ಮೇಲೆ ನಮ್ಮನ್ನು ಒಂಥರ ಪರಕೆ ಬಿಸಾಕ್ದಂಗೆ ಬಿಸಾಕಿದ್ದಾರೆ. ಪರಕೆ ಬಿಸಾಕ್ದಂಗೆ ಬಿಸಾಕಿ ಬೇರೆ ನಮ್ಮನ್ನೆಲ್ಲ ಬಿಟ್ಟು ಕಾರ್ಯಚಟುವಟಿಕೆಗಳು ನಡೆಸ್ತಾ ಇದ್ದಾರೆ. ಆದರೆ ನಮ್ದೊಂದು ಪ್ರಶ್ನೆ, ನಿಮಗೆ ಬೇಕಾ ಬೇಡ ಇಲ್ಲ ಅಂದರೆ ಬಿಟ್ಬಿಡಿ, ನಮ್ಗೆ ಅದರಲ್ಲೇನು ಸಮಯ ಇದಿಲ್ಲ. ಬಟ್ ನಮ್ಮನ್ನು ಯಾಕೆ ಯಾವ ಯಾವ ಬೇಸ್ ಮೇಲೆ ನೀವು ಬಿಟ್ರಿ, ಯಾವ ಬೇಸ್ ಮೇಲೆ ಬಿಟ್ರಿ? ನಾವು ಮಾಡಿದ್ದು ಈ ಪಾಪ ಏನು ನಿಮಗೆ? ನಾವು ನೈಟಲ್ಲಿ ನೈಟ್ ಅಂದೆ ಬೆಳ್ಕಂದೆ ಕಷ್ಟ ಬಿದ್ದು ನಿಮ್ಗೆ ದುಡ್ದಿದ್ದೀವಿ, ನಿಮ್ಗೆ ಓಟ್ ಕೊಡ್ಸಿದ್ದೀವಿ. ಹೈಯೆಸ್ಟ್ ಓಟು ಕಳ್ಳಿಕೊಪ್ಪ ಬೂತಲ್ಲಿ ಬಂದಿದೆ, ಅರ್ಥ ಆಯ್ತಾ? ಬಂದಿದೆ. ಆದರೆ ಈಗ ನಾಲ್ಕು ಜನ ನಮ್ಮ ಕ್ಷೇತ್ರದ ನಾಲ್ಕು ಜನ ಮೆಂಬರ್ಗಳು ನಾಲ್ಕು ಜನ ಮೆಂಬರ್ಗಳು ಒಂದೇ ಜೊತೆಲಿದ್ದೀವಿ. ನಾಲ್ಕು ಜನ ಗ್ರಾಮ ಪಂಚಾಯತ್ಗಳು ಯಾರು ಬೇಡವ ನಿಮಗೆ? ನಿಮಗೆ ಬ್ರಿಡ್ಜ್ ಉದ್ಘಾಟನೆ ಆಗ್ಬೇಕಾದ್ರೆ ಮೆಂಬರ್ ಇವರು ಸದಸ್ಯರ ಗಮನಕ್ಕೆ ತರಂಗಿಲ್ಲ, ಲೀಡರ್ಸ್ನ ಕರ್ಕೊಂಡೋಗಿ ಪೂಜೆ ಮಾಡಿಬಿಟ್ರೆ ಆಗೋಯ್ತು. ನಾಳೆ ನೀವು ಎಲೆಕ್ಷನ್ಗೆ ಬಂದರೆ ನಾವು ಗೆರವು ಮಾಡ್ತೀವಿ, ಇಡೀ ಗ್ರಾಮ ಪಂಚಾಯತ್ ಸದಸ್ಯರು ನಾವು ನಾಲ್ಕು ಜನ ಸೇರಿ ಪಬ್ಲಿಕ್ ಸೇರಿ ಗೆರವು ಮಾಡ್ತೀವಿ. ಇದನ್ನ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಅಷ್ಟು ಹೇಳಕ್ ಬಯಸ್ತೀನಿ.
ಈ ಕಳ್ಳಿಕೊಪ್ಪ ಗ್ರಾಮದಲ್ಲಿ ಸ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೀನಿ. ನನ್ನ ಹೆಸರು ಗೋಪಿ ಅಂತ. ನಾವು ಮೊದಲು ಎಲೆಕ್ಷನ್ ಮೊದಲಿಂದ ಕಾಂಗ್ರೆಸ್ಸು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿ ಬಿಟ್ಟು ನಾನು ಬೇರೆದಕ್ಕೆ ಓಟ್ ಹಾಕಿದ ಒಂದು ನಿದರ್ಶನ ನನಗೆ ಗೊತ್ತಿಲ್ಲ. ಯಾವ ಪಾರ್ಟಿಯಲ್ಲೂ ನಾನು ಇಷ್ಟು ಜನ ಎಮ್ ಎಲ್ ಎಗಳಾದ ಮೇಲೂ ಸಂಪಂಗಿ ಅಣ್ಣ ಇರ್ಬೋದು, ವೆಂಕಟಮುನಿಯಪ್ಪನವ್ರು ಇರ್ಬೋದು, ಎಲ್ಲ ಹಾಕಿದಾಗ ಕೂಡ ನಾವು ಸಿ ವೆಂಕಟೇಶಪ್ಪನವ್ರ ಹತ್ರ ಇದ್ದಿದ್ದು. ಅವಾಗಿಂದ ಇವಾಗಿನವರೆಗೂ ಕಾಂಗ್ರೆಸ್ ಬಿಟ್ಟು ಬೇರೆ ಪಾರ್ಟಿ ಅಂತ ನಮಗೆ ಗೊತ್ತೇ ಇಲ್ಲ. ಆದರೆ ನಾನು ಎಲೆಕ್ಷನ್ ಸಂದರ್ಭದಲ್ಲಿ ಕೂಡ ಯಾರೋ ಒಬ್ಬರು ನನ್ನ ಆಪೋಸಿಟ್ ಕ್ಯಾಂಡಿಡೇಟ್, ಅಂದರೆ ನಾನು ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತೆ, ಮೇಡಮ್ ಅವ್ರಿಗೂ ಹೇಳೇ ನಿಂತೆ ನಾನು ಅವಾಗ್ಲೂ ಅವಾಗಲೂ ನಮಗೆ ಗೊತ್ತಿರೋ ಪ್ರಕಾರ ಅದು ಕಳಿಸಿ ಒಂದು ಎರಡು ಲಕ್ಷ ರೂಪಾಯಿ ನನ್ನ ಆಪೋಸಿಟ್ ಕ್ಯಾಂಡಿಡೇಟ್ ಕೊಟ್ಟು ಸೋಲಿಸಿ ಅಂತ ಹೇಳಿದರು ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಬ್ಬ ಅಧ್ಯಕ್ಷರು. ಅವಾಗೂ ಸೋಲಿಲ್ಲ, ದೇವರನ್ನು ಮೇಲೆ ಇರ್ತಾನೆ, ಸೋಲಿಲ್ಲ. ಸರಿ, ಏನು ಉಪಾಧ್ಯಕ್ಷ ಆಗಲೇಬೇಕು ಅಂತ ನನಗೇನು ಯಾವುದೋ ಪದವಿ ಬಂದರೆ ಬರುತ್ತಂತ ಏನಿರಲಿಲ್ಲ. ಸರಿ ಮೇಡಮ್ ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ಅದು ಬಿಟ್ಕೊಟ್ಬಿಡಪ್ಪ ಅಂತ. ಸರಿ ಮೇಡಮ್ ಆಯಿತು ಅಂತ ಬೇರೆ ಮಾತೇ ಮಾತಾಡಲಿಲ್ಲ. ಆಗಲೂ ಸದಸ್ಯರು ಗಲಾಟೆ ಮಾಡಿದ್ರು, ನಿನಗೆ ಗೊತ್ತಿಲ್ಲ ಇದಕ್ಕೆ ಬಿ ಜೆ ಪಿಯಲ್ಲಿ ಇವತ್ತು ತುಳಸಮ್ಮನ ಹಾಕ್ಸಿರೋದೇ ಶ್ರೀರಾಮಪ್ಪ, ಅವ್ರಿಗೆ ಸಪೋರ್ಟ್ ಮಾಡಬೇಡ, ನನ್ನ ಮಾತು ಕೇಳು, ತುಳಸಮ್ಮನಿಗೆ ಮಾಡೋಣ ಅಂದರು. ನಾನು ಹೇಳಿದೆ, ಎಮ್ ಎಲ್ ಎಗೆ ಇವತ್ತು ತಲೆ ತೆಗೆಸೋ ಕೆಲಸ ಮಾಡಿದ್ರೆ ನಾಳೆ ಬೆಳಗ್ಗೆ ನಾವು ತಲೆ ಎತ್ತಕ್ಕಾಗಲ್ಲ. ನಾನು ಕಾಂಗ್ರೆಸ್ ಬಿಟ್ಟು ಬೇರೆ ಓಟ್ ಹಾಕಿದ ನಿದರ್ಶನ ಇಲ್ಲ. ಆದರೂ ನಮ್ಮ ಪಾರ್ಟಿ ಅಲ್ಲ, ಆದ್ರೂ ನಾನು ಮೋಸ ಮಾಡೋಕ್ಕೆ ಹೋಗಲಿಲ್ಲ. ಅವತ್ತು ನಾನು ನಿಯತ್ತಾಗಿ ನನ್ನ ಜೊತೆ ಇರೋ ಮೆಂಬರ್ಸ್ಗೂ ಹೇಳಿ ಮಾಡಿಸ್ದೆ. ಆಮೇಲೆ ಮೊನ್ನೆ ಈಗ ಎಲೆಕ್ಷನ್ ನಡೆದಾಗ ತುಳಸಮ್ಮ ಅವ್ರ ಗಂಡನೇ ಬಂದು ನನಗೆ ಹೇಳಿದ್ರು, ಏನಂತ, ನಾನು ಪಾರ್ಟಿಯಲ್ಲಿ ಕ್ಯಾಂಡಿಡೇಟ್ ಆಗಿರಲಿಲ್ಲ, ಇದೇ ಶ್ರೀರಾಮಪ್ಪ ನಾನು ತಗೊಂಬಂದು ನೀನು ಕ್ಯಾಂಡಿಡೇಟ್ ಆಗು, ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಿಲ್ಸ್ಬಿಟ್ಟು ಹೋಗಿ ನಾವು ಮೋಸ ಮಾಡಿ ಆತ್ಮೆ ಬಂದು ನಿಂತ್ಕೊಂಡ್ಬಿಟ್ಟ, ನೀನು ನಿಯತ್ತಾಗಿದೆಯಾ, ಆದರೆ ಐಮನ್ ಪಕ್ಕದಲ್ಲಿರೋರು ಯಾರೂ ನಿಯತ್ತಾಗಿಲ್ಲ ಅಂತ ನನಗೆ ತುಂಬ ಬೇಸರ ಆಯಿತು. ಆಮೇಲೆ ಇದೇ ಶ್ರೀರಾಮಪ್ಪನವ್ರು ಒಂದ್ಸಲ ಕೇಳಿದ್ರು, ಏನಂತ, ನಾ ಬಿಟ್ಕೊಡ್ತೇನೆ ಒಂದು ಐದು ದಿವಸ ಒಂದು ಅರ್ಧ ಉಪಾಧ್ಯಕ್ಷ ಬಿಟ್ಕೊಡೋಣ ಅಂತ ನಾನು ಕೇಳಿದೆ. ಕೇಳಿದಾಗ ಆಯಿತು ನೀನು ಬಿಟ್ಕೊಡ್ತೀನಿ ಅಂದ್ರು. ಆಮೇಲೆ ಈ ವಿಚಾರ ಗೊತ್ತಾದ್ಮೇಲೆ ನನಗೆ ಆ ಪದವಿನೇ ಬೇಡ, ಆತನ ಹತ್ರ ತಗೊಳ್ಳೋದೇ ಬೇಡ ಅಂತ ಅಸಹ್ಯ ಬಂತು. ಅವಾಗ ನಾನು ತಗೊಳ್ಳಿಲ್ಲ. ಸರಿ ಆಯಿತು ಅಂತೇಳಿ ಎಮ್ ಎಲ್ ಎ ಅವ್ರ ಜೊತೆಯಲ್ಲೇ ಕೆಲಸ ಮಾಡ್ಕೊಂಡಿದ್ದೆ. ಕೆಲವರು ನನ್ನ ಜೊತೆಯಲ್ಲಿರೋಂಥ ಕೆಲವರು ಯಾವುದೋ ಒಂದು ಅಧ್ಯಕ್ಷನ ಬಂದು ಒಂದು ವರ್ಷಕ್ಕೆ ತೆಗೆದಾಗ ನಾಲ್ಕು ವರ್ಷ ಎಮ್ಮನ ಮಖ ನೋಡಲಿಲ್ಲ. ನಾಲ್ಕು ವರ್ಷ ಬಿ ಜೆ ಪಿ ಗೌರ್ಮೆಂಟಲ್ಲಿ ಇದ್ದಾಗ ಅವ್ರ ಮಖ ನೋಡಲಿಲ್ಲ. ಇವತ್ತು ಕರೆದು ಒಂದು ಅಧ್ಯಕ್ಷ ಪೋಸ್ಟ್ ಕೊಟ್ಟರೆ ಎಮ್ ದೇವರು ಅಂತಾರೆ. ಅಂದ್ರೆ ಅಧಿಕಾರಕ್ಕೆ ಆಸೆ ಪಡೋರು ಮಾತ್ರ ಈಗ ಎಮ್ ಎಲ್ ಎ ಜೊತೆ ಇರೋದು. ಅಧಿಕಾರ ಆಸೆ ಇಲ್ಲದೆ ಆಯಮ್ಮನ ಜೊತೆ ದುಡಿಯೋಂಥವ್ರಿಗೆ ಏನೂ ಪ್ರಯೋಜನ ಆಗಿಲ್ಲ ಅನ್ನೋದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಯಾರು ಕಾಂಗ್ರೆಸ್ಸಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೋ ಅವ್ರಿಗೆ ಯಾರಿಗೂ ನ್ಯಾಯ ಸಿಗ್ತಾ ಇಲ್ಲ ಇಡೀ ಕೆ ಜಿ ಎಫ್ ಕ್ಷೇತ್ರದಲ್ಲಿ. ನಮ್ಮ ಪಂಚಾಯತಿ ಒಂದೇ ಅಂತ ಹೇಳ್ತಾ ಇರ್ಬೋದು, ಆದರೆ ನನ್ನ ಗಮನಕ್ಕೆ ಬಂದಿರೋ ಪ್ರಕಾರ, ನಮ್ಮ ನನಗೆ ಗೊತ್ತಿರೋಂಥ ಹಿರಿಯರ ಪ್ರಕಾರ ಯಾವೊಬ್ಬ ಲೀಡರ್ಗೂ ನ್ಯಾಯ ಸಿಗ್ತಾ ಇಲ್ಲ ಇಲ್ಲಿ ಕಾಂಗ್ರೆಸ್ಸಲ್ಲಿ. ಇದೊಂಥರ ಜೆ ಸಿ ಬಿ ಪಾರ್ಟಿ ಆಗ್ಬಿಟ್ಟಿದೆ. ಅಂದರೆ ಜೆ ಸಿ ಬಿ ಅಂದ್ರೆ ಏನು ಗೊತ್ತಾ? J D S, Congress, B J P. Congress ಇದೆ ಅಂತ ಯಾರಿಗೂ ಅನಿಸ್ತಾನೆ ಇಲ್ಲ ಇಲ್ಲಿ. ಈಗ ಏನಾಗಿದೆ, ಹದಿನಾರು ಗ್ರಾಮ ಪಂಚಾಯತ್ ಎಲೆಕ್ಷನ್ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಹದಿನಾರು ಗ್ರಾಮ ಪಂಚಾಯತ್ ಎಲೆಕ್ಷನ್ನಲ್ಲೂ ಕಾಂಗ್ರೆಸ್ಸಲ್ಲಿ ಇರೋಂಥ ನಿಷ್ಠಾವಂತ ಕಾಂಗ್ರೆಸ್ ಕಾಂಗ್ರೆಸ್ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿಲ್ಲ. ನಮ್ಮ ವೈಯಕ್ತಿಕರು ಒಂದು ನಾಲ್ಕೈದು ಪಂಚಾಯತಿ ಬಿಟ್ಟರೆ ಇನ್ನು ಎಲ್ಲಾದ್ರಲ್ಲೂ ಬೇರೆ ಪಾರ್ಟಿಯಲ್ಲಿ ತಗೊಂಬಂದು ಅಧ್ಯಕ್ಷನು ಉಪಾಧ್ಯಕ್ಷರು ಮಾಡಿರೋದೆ. ಯಾರೋ ಒಬ್ರು ಪುಣ್ಯಾತ್ಮ ಬರ್ತಾರೆ, ಹೇಳ್ತಾರೆ, ಮಾಡ್ಬಿಡೋದು. ನಮ್ಮ ಪಾರ್ಟಿಗೆ ಇವ್ರು ದುಡ್ದಿದಾರ, ಇವ್ರ ಪಾರ್ಟಿಯಲ್ಲಿ ನಿಯತ್ತಿದೆಯಾ ಇಲ್ವಾ, ಏನೂ ಇಲ್ಲ. ಆ ಒಂದು ವಿಚಾರಕ್ಕೆ ನನ್ನ ಗಮನಕ್ಕೆ ತಂದರು. ಏನಂತ, ಇದೇ ಚೌಡಪ್ಪನವ್ರು ಇರ್ಬೋದು, ಇದೇ ಶ್ರೀರಾಮಣ್ಣವರು ನನಗೆ ಹೇಳಿದ್ರು, ಚೌಡಪ್ಪನ ಕ್ಯಾಂಡಿಡೇಟ್ ಮಾಡ್ಕೊಂಡಿದ್ದೀವಿ, ನೀವು ಅಧ್ಯಕ್ಷಗೆ ಹೆಲ್ಪ್ ಮಾಡಬೇಕು ಅಂತ. ನಾನು ಹೇಳಿದೆ, ಯಾವುದೇ ಕಾರಣಕ್ಕೂ ನಾನು ಮಾಡಲ್ಲ. ಯಾರು ಕಾಂಗ್ರೆಸ್ಸಲ್ಲಿ ನಿಷ್ಠಾವಂತವಾಗಿ ನಮ್ಮ ಜೊತೆ ಹತ್ತು ಹದಿನೈದು ವರ್ಷದಿಂದ ದುಡ್ದಿದ್ರ ನಾನು ಅಂಥವ್ರಿಗೆ ಸಪೋರ್ಟ್ ಮಾಡೋದು ಅಂತ ಹೇಳಿದೆ. ಮತ್ತೆ ಇದೇ ಸ್ಕೂಲಲ್ಲಿ, ಲಕ್ಷ್ಮಣ ಸ್ಕೂಲಲ್ಲಿ ಸಭೆ ಕರೆದ್ರು. ಅವತ್ತು ನಾನು ಅಭಿಪ್ರಾಯ ತಿಳಿಸಿದೆ, ನೋಡಿ ನೀವು ಮಾಡ್ತಾರ ಸರಿ ಇಲ್ಲ, ಎಲ್ಲ ಮೆಂಬರ್ನು ವಿಶ್ವಾಸಕ್ಕೆ ತಗೊಂಡು ಎಲೆಕ್ಷನ್ ಮಾಡಿ, ನಾವು ಒಂದಾಗಿರ್ತೀವಿ. ನಿಮ್ಮ ವೈಯಕ್ತಿಕವಾದಂಥ ವಿಚಾರಗಳು ತಗೊಂಡ್ಬಿಟ್ಟು ನಮಗೇನೋ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಯಾರನ್ನ ಕ್ಯಾಂಡಿಡೇಟ್ ತಗೊಂಬಂದು ಮಾಡಿದ್ರೆ ನಾವು ಹಾಕೋರಲ್ಲ. ನಾವು ಯಾರು ಎಮ್ ಎಲ್ ಎ ಹೆಸರು ಹೇಳ್ಕೊಂಡು ಗೆದ್ದವರಲ್ಲ. ಹದಿನಾಲ್ಕು ಜನ ಮೆಂಬರು ನಮ್ಮಿಂದ ಎಮ್ ಎಲ್ ಎ ಗೆದ್ದಿದ್ದಾರೆ. ಇವತ್ತು ನಮ್ಮನ್ನು ಅವ್ರು ವಿಶ್ವಾಸಕ್ಕೆ ತಗೋಬೇಕಾಗಿರೋದು. ನಾವು ಹೋಗಿ ಅವ್ರ ಹಿಂದೆ ಹೋದ್ರೆ ಎಮ್ಮ ಯಾರು ನಾಯಿ ಥರ ನೋಡಿದ್ರೆ ಏನಕ್ಕೆ ಬೇಕು ಸರ್ ಅದು? ನಾವು ಹೋಗ್ತೀವಿ, ಏನು ಮೇಡಮ್ ಅಂದರೆ ಮಾತಾಡ್ಸಲ್ಲ. ಎಲೆಕ್ಷನ್ ಆದಮೇಲೆ ಒಂದು ದಿವಸನೂ ನಮಗೆ ಫೋನ್ ಮಾಡಿಲ್ಲ ಇದುವರೆಗೂ. ಎಲೆಕ್ಷನ್ ಮೊದಲು ಏನು ಫೋನ್ ಮಾಡಿದರೆ ಪಂಚಾಯತಿ ಲೀಡ್ ಬರಬೇಕು, ಪಂಚಾಯತಿ ಲೀಡ್ ಬರಬೇಕು ಅಂದರು. ಆಯಿತು, ಕಷ್ಟಪಟ್ಟೆ, ದುಡ್ದೆ.
ಆಯಮ್ಮನ್ ಪಕ್ಕದಲ್ಲಿರೋರಿಗೆ ನನಗೆ ಎಗನೆಸ್ಟ್ ಮಾಡಿದ್ರು, ಬಿಜೆಪಿಗೆ ವೋಟ್ ಮಾ ಆಯಮ್ಮನ್ ಪಕ್ಕದಲ್ಲಿ ದುಡ್ಡು ಕೊಟ್ಟು ಮೂರು ಲಕ್ಷ ಕೊಟ್ಟು ಕರ್ಕೊಂಡಿದ್ದ ಒಬ್ಬ ಕ್ಯಾಂಡಿಡೇಟ್ನ ಅವರೇ ನಮ್ಮೂರಲ್ಲಿ ಬಂದು ಆಪೋಸಿಟ್ ಮಾಡ್ದ, ಬಿಜೆಪಿಗೆ ವೋಟ್ ಮಾಡಿ ಗೋಪಿಗೆ ಹೆಸರು ಕೊಟ್ಬಿಡ್ತದೆ ಅಂತ. ನಾನು ಅವಾಗಲೂ ಕೇರ್ ಮಾಡಲಿಲ್ಲ. ನನ್ನ ಎಲೆಕ್ಷನ್ಗೆ ಎಷ್ಟು ಕಷ್ಟಪಟ್ಟಿದ್ದೋ ಅದಕ್ಕೆ ಎರಡರಷ್ಟು ಕಷ್ಟಪಟ್ಟು ಆರ್ಥಿಕವಾಗಿ ನನ್ನ ದುಡ್ಡು ಹಾಕಿ ನಾನು ಖರ್ಚು ಮಾಡಿದ್ದೆ. ಯಾರೊಬ್ಬರ ಹತ್ರ ನಾನೇನು ಹೋಗಲಿಲ್ಲ. ನಾನು ಫಸ್ಟ್ ಪಕ್ಷಕ್ಕೆ ನಿಷ್ಠಾವಂತರಾಗಿರಬೇಕು, ಪಕ್ಷಕ್ಕೆ ಮೋಸ ಮಾಡಬಾರ್ದು, ನಮ್ಮನ್ನು ನಂಬಿದಾರ ಮೇಡಮು, ನಾವು ಮೋಸ ಮಾಡಬಾರ್ದು ಅನ್ನೋ ಉದ್ದೇಶದಲ್ಲೇ ಇದುವರೆಗೂ ಇದ್ದಿದ್ದು. ನಾವು ಮಾತಾಡ್ತೀವಿ, ನಾವು ಮಾತಾಡೋ ಅಂತ ಯಾಕಂದ್ರೆ ನಮ್ಮ ಹೊಟ್ಟೆ ಉರಿತದೆ, ನಾವು ಮಾತಾಡ್ತೀವಿ. ಆ ವಿಚಾರ ತಗೊಂಡಾಗ ನಮಗೆ ವೈಯಕ್ತಿಕವಾದ ಪ್ರಾಬ್ಲಮ್, ಅದು ನಮ್ಮೂರ್ದು ರೋಡ್ ರಸ್ತೆ ತಮಗೂ ಗೊತ್ತಿರ್ತದೆ. ತಾವು ಬಂದಿದ್ರ ರೋಡ್ ನೋಡಿದ್ರೆ ಹೋದೆ, ಆ ವಿಚಾರದಲ್ಲಿ ಮೋಸ ಮಾಡಿದ್ರು, ನನಗೆ ಮೋಸ ಮಾಡಿದ್ರು, ಅದನ್ನೂ ಬಿಟ್ಬಿಟ್ಟೆ ನಾನು. ಚ ವೈಸ್ ಚೇರ್ಮನ್ ಎಲೆಕ್ಷನಲ್ಲಿ ಮೋ ಆಯಿತು ಬಿಟ್ಕೊಡು ಅಂದರು, ಬಿಟ್ಕೊಟ್ಟೆ, ಅವಾಗೂ ಬಿಟ್ಕೊಟ್ಟೆ, ಅದರಲ್ಲೂ ಪರವಾಗಿಲ್ಲ ಬಿಟ್ಕೊಟ್ಟೆ. ಆಮೇಲೆ ಎಲ್ಲ ವಿಚಾರ ತಗೊಂಡು ಬರ್ತಾ ಇದ್ದಾವಾಗ ನಮ್ಮನ್ನು ಕಡೆಗಣಿಸೋಕ್ಕೆ ಬರ್ತಾರೆ. ಏನು ಇವ್ರೇನು ಇವ್ರ ಕೈಲಿ ಏನು ಆಗಲ್ಲ, ನಮ್ಗೆ ಯಾರೋ ಇದ್ದಾರೆ, ಒಂದು ದಂಡಿದೆ, ನಮ್ಗೆ ಇವ್ರ ಅವಶ್ಯಕತೆ ಇಲ್ಲ ಅನ್ನೋ ಟೈಪ್ ಬರ್ತಾ ಇದೆ. ನಾವು ಹೇಳ್ತಿರೋದಿಷ್ಟೇ, ಆಯಮ್ಮನ ಜೊತೆ ಇರಲೇಬೇಕು ಅಂತ ನಾವೇನಿಲ್ಲ. ಆಯಮ್ಮನ್ ಬಂದಿರೋದು ಎರಡು ಸಾವಿರದ ಆರು ಎಂಟು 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 ಹನ್ನೊಂದರಲ್ಲಿ ಬಂದಿರೋದು ಆಯಮ್ಮ ಎಲೆಕ್ಷನ್ನು ಅಂತ. ನಾವು ಎರಡು ಸಾವಿರದಿಂದ ಕಾಂಗ್ರೆಸ್ಸಲ್ಲಿರೋಂಥವ್ರು. ಆಯಮ್ಮನ ನೋಡ್ಕೊಂಡೇನು ಕಾಂಗ್ರೆಸ್ ಪಾರ್ಟಿನ ಗುರ್ಸ್ಕೊಂಡಿರೋರಲ್ಲ ನಾವು. ನಾನು ಹೇಳ್ತಾ ಇರೋದು ನಿಮಗೆ ನಮ್ಮ ಅವಶ್ಯಕತೆ ಇದ್ದರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ನಮ್ಮ ದಾರಿ ನಾವು ನೋಡ್ಕೊಳ್ಳಿ ಅಂತೇಳಿ. ಈಗ ಪ್ರೆಸಿಡೆಂಟ್ ಮಾಡಿದ್ದೀವಿ, ಅವ್ರಿಗೂ ಬೆಲೆ ಇಲ್ಲ, ನಮಗೂ ಬೆಲೆ ಇಲ್ಲ. ಪ್ರೋಟೋಕಾಲ್ ಪ್ರಕಾರ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು ಏನೋ ಒಂದು ಚುನಾ ಏನೋ ಒಂದು ಫಂಕ್ಷನ್ ನಡಿಬೇಕಾದ್ರೆ ಅಧ್ಯಕ್ಷ ಗಮನಕ್ಕೆ ತರಲೇಬೇಕಾಗ್ತದೆ. ಈಗ ಫಿಲ್ಟರ್ ಓಪನ್ ಆಯಿತು, ಓಪನ್ ಆದಮೇಲೆ ಈಗ ಪಂಚಾಯತಿ ಹ್ಯಾಂಡ್ ಅವ್ರಿಗೆ ತಗೋಬೇಕಾಗಿರೋದು ಪಂಚಾಯತಿಯಲ್ಲಿ. ಇವ್ರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಅದು ಹೆಂಗೆ ಇದು ಮಾಡೋಕ್ಕಾಗ್ತದೆ? ಏನು ಅಷ್ಟು ಕಡೆಗಣಿಸೋದಂದ್ರೆ ಅಷ್ಟು ಒಳ್ಳೇದಲ್ಲ. ಕಾಲಾಯ ತಸ್ಮಯನ ಭವ ಅಂತ ಹೇಳ್ತಾರೆ. ಕಾಲ ಬಂದಾಗ ನಾವು ತಕ್ಕ ಉತ್ತರ ಕೊಡೋಕೆ ನಾವು ರೆಡಿ ಇದ್ದೀವಿ, ಏನು ತೊಂದರೆ ಏನಿಲ್ಲ. ಅದಕ್ಕೆ ಕಾಲಕ್ಕೋಸ್ಕರ ಕಾಯ್ತಾ ಇದೀವಿ ಅಷ್ಟೇ. ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಆಗುತ್ತೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಕೆ ಜಿ ಎಫ್ ಕ್ಷೇತ್ರದಲ್ಲಿ ನನಗೊಬ್ಬನಿಗಲ್ಲ, ಈ ಥರ ದುಡ್ದಂಥ ಸುಮಾರು ಕಾಂಗ್ರೆಸ್ ಕಾರ್ಯಕರ್ತರು ನನ್ನಂಥವ್ರು ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ, ಯಾರನ್ನೂ ಗುರುಸ್ತಾ ಇಲ್ಲ. ದಯವಿಟ್ಟು ಗುರುಸಿ, ಇಲ್ಲ ಅಂದರೆ ಕಾಂಗ್ರೆಸ್ ನಿರ್ನಾಮ ಇರೋಲ್ಲ ಕೆ ಜಿ ಎಫ್ ಅಲ್ಲಿ. ದಂಗೆ ಎದ್ದೇ ಎದ್ದೇಳ್ತದೆ. ಇದು ತೊಗಲಕ್ ದರ್ಬಾರು, ಇಂಥ ದರ್ಬಾರ್ ಮಾಡೋದಕ್ಕೆ ಹಿಟ್ಲರ್ ದರ್ಬಾರ್ ಮಾಡಿದ್ರೆ ಯಾರು ಸಹಿಸ್ಕೊಂಡಿರಲ್ಲ. ವಿಶ್ವಾಸಕ್ಕೆ ತಗೊಂಡ್ರೆ ನಿಮ್ಮ ಕಾಲ ಹತ್ರ ಇರ್ತಾರೆ. ನೀವು ಕಡೆಗಣಿಸಿದ್ರೆ ಯಾರು ನೀವು ನಿಮ್ಮ ಹಿಂದೆ ಬಂದಿರಲ್ಲ. ಯಾರಾದ್ರೂ ಇದ್ದರೆ ಈಗ ನಿಮ್ಮ ಜೊತೆ ಇದಾರಲ್ಲ ಬಕೆಟ್ ಲೀಡರ್ ಅಂಥವರೇ ಇರೋದು. ಅಧಿಕಾರಕ್ಕೋಸ್ಕರ ಇದ್ದಾರೆ ಅಷ್ಟೇ. ಇದು ಯಾವ ಅಧಿಕಾರ ಹೋಯ್ತು ಅಂದರೆ ಎಲ್ಲ ಪಕ್ಕಕ್ಕೆ ಹೋಗ್ತಾರೆ. ಇದನ್ನು ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ಕಾಂಗ್ರೆಸ್ ಉಳಿಬೇಕಂದ್ರೆ ಹಳೆ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಕಷ್ಟ ಕಾಲದಲ್ಲಿ ನಿಮ್ಮ ಜೊತೆ ಇದ್ರೋ ಅವ್ರನ್ನ ನೆನ್ಪಿಟ್ಕೋಬೇಕು ಅನ್ನೋದು ನನ್ನ ರಿಕ್ವೆಸ್ಟ್.
ನಾವೆಲ್ಲ ಮಂಜಣ್ಣಂಗೆ ಸಪೋರ್ಟ್ ಮಾಡಿದ್ವಿ. ಅದಕ್ಕೆ ಇಡೀ ನಮ್ಮ ಪಂಚಾಯತಿ ಇದರಲ್ಲಿ ಹದಿನಾಲ್ಕು ಜನ ಸದಸ್ಯರನ್ನು ಕಡೆಗಣಿಸ್ತಾ ಇದ್ದಾರೆ. ಅವ್ರು ಹೇಳಿದವ್ರಿಗೆ ನಾವು ವೋಟ್ ಮಾಡಲಿಲ್ಲ ಅಂತ.
ಸರ್, ನಾವೇನು ಅಲ್ಲಿ ಇಲ್ಲಿ ಬಂದಿಲ್ಲ, ನಾವು ಕಾಂಗ್ರೆಸ್ ಅಲ್ಲಿ ಪಕ್ಕ ದುಡ್ದಿದ್ದೀವಿ. ನಮ್ಮ ಬ್ಲಾಕ್ ಮಾಡಕ ನಮ್ನೇನು ಮಾಡೋಕೆ ನಾವೇನು ಅಂತ ಕೆಲಸ ಏನು ಮಾಡ್ತಾ ಇಲ್ಲ. ನಾವು ನಮ್ಗೆ ಹೊಟ್ಟೆ ಉರಿತಾ ಇದೆ, ನಾವು ಕೇಳ್ತಾ ಇದ್ದೀವಿ. ನಾನು ಹದಿನೇಳು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದೀವಿ. ಅಧ್ಯಕ್ಷರಾಗಿ ಎಲ್ಲ ಪಬ್ಲಿಕ್ ನಾನು ಕೇಳ್ತಾ ಇದ್ದಾರೆ, ಯಾಕೆ ಹೋಗಿಲ್ಲ ನೀನು ಕಾಂಗ್ರೆಸ್ ಎಲ್ಲ ಕೇಳ್ತಾ, ಅದಕ್ಕೆ ನಾವು ಕೊಡ್ತಾ ಇದ್ದೀವಿ. ನಮ್ಮನ್ನ ಅದು ಸ್ಟೇಟ್ಮೆಂಟ್ ಕೊಡಬಾರ್ದು ಕೊಡಬಾರ್ದು ಅಂತ ಫೋನ್ ಮಾಡಿದೆ, ಫೋನು ರಿಸೀವ್ ಮಾಡ್ತಾ ಇಲ್ಲ. ಹಿಂಗೆ ನಾನು ಹೇಳಿಲ್ಲ, ಹಿಂಗನ್ನ ಗೊತ್ತಾಗಲಿ ಮೇಡಮ್ಗೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ ಸರ್.